ಸುಂದರಾಂಗ ಯಾರು ಪೆಸರದು? ವೀರಯಾರು ಸುಂದರಾಂಗ, ವೀರಯಾರು ಸುಂದರಾಂಗ ಯಾರು ಪೆಸರದು? ವೀರ ಯಾರು, ವೀರ ವೀರ ಯಾರು ಸುಂದರಾಂಗ ಯಾರು ಪೆಸರದು? ನೀ ಯಾರು ಪೆಸರದು? ನೀರೆಯನ್ನು ಶುಭಾಂಗ ವೀರಮನವ, ನೀರೆಯನ್ನೊಳೊರೆ ಶುಭಾಂಗ, ನೀರೆಯನ್ನೊಳೊರೆ ಶುಭಾಂಗ ವೀರಮನವ, ನೀರೆಯನ್ನೊಳೊರೆ ಶುಭಾಂಗ, ನೀರೆಯನ್ನೊಳೊರೆ ಶುಭಾಂಗ ವೀರಮನವನು ಯಾರು ಪೆಸರದು? ಓ ಧೀರ ಮನವನು. ವೀರ ಯಾರು, ಸುಂದರಾಂಗ ಯಾರು ಬೆದರದು? ನೀರೆಯನ್ನೊಡನೆ ಶುಭಾಂಗ ಧೀರ ಮನವ, ನೀರೆಯನ್ನೊಡನೆ ಶುಭಾಂಗ ಧೀರ ಮನವನು, ಧೀರ ಮನವನು. ನೀರೆಯನ್ನೊಡನೆ ಶುಭಾಂಗ ಧೀರ ಮನವನು. ಸೂರೆಗೊಂಡೆ ಹರಣ ಬರೆದು ಸೂರಸಾರಥಿ, ಸೂರೆಗೊಂಡೆ, ಸೂರೆಗೊಂಡೆ, ಸೂರೆಗೊಂಡೆ ಹರಣ ಬರೆದು ಸೂರಸಾರಥಿ, ಶೂರ ಸಾರಥಿ, ಸೂರೆಗೊಂಡೆ, ಸೂರೆಗೊಂಡೆ, ಸೂರೆಗೊಂಡೆ ಹರಣ ಬರೆದು ಸೂರಸಾರಥಿ, ಹರಣ ಬರೆದು ಸೂರಸಾರಥಿ, ಶೂರ ಸಾರಥಿ, ಮಾಡದೆನ್ನದಲವು ತೀರನೆನ್ನಿಸಿ ದೂರ ಮಾಡಿ ದೂರ ಮಾಡಿ ದೂರ ಮಾಡದೆನ್ನದಲವು ತೀರನೆನ್ನಿಸಿ ನೀ ತೀರನೆನ್ನಿಸಿ. ಸೂರೆಗೊಂಡೆ ಹರಣ ಬರೆದು ಸೂರಸಾಹಸಿ, ಸೂರೆಗೊಂಡೆ ಹರಣ ಬರೆದು, ಸೂರೆಗೊಂಡೆ ಹರಣ ಬರೆದು ಶೂರಸಾಹಸಿ, ಓ ಶೂರ ಸಾಹಸಿ, ದೂರ ಮಾಡದೆನ್ನದಲವು ತೀರ ಎನ್ನಿಸಿ, ದೂರ ಮಾಡದೆನ್ನದಲವು ತೀರ ನೆನ್ನಿಸಿ, ನೀ ತೀರ ಎನ್ನಿಸಿ. ಆ ಆ ಆ ಆ. ವೀರ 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 ಯಾರ ಸುಂದರಾಂಗ ಏನು
ಓ ವೀರ, ವಂದಿಸ್ಕೊಳ್ತಾ ಇದ್ದೀನಿ.
ಹಾ, ಒಳ್ಳೇದಾಗ್ಲಿ.
ಹೌದಾ?
ಹಾ.
ಸಂತೋಷವಾಯಿತು.
ಹೌದಾ?
ಹೌದಪ್ಪ.
ಯಾಕೋ?
ಯಾಕಂತ ಹೇಳಿದ್ರೆ ನಾನು ಇಲ್ಲಿಯವರೆಗಾಗಿ ಬರುವುದಕ್ಕೂ ಕಾರಣ ಉಂಟು.
ಹಾ. ಏನು?
ಮಾರಿಕಾಂಬೆಯನ್ನು ದರ್ಶನ ಮಾಡಬೇಕು ಎನ್ನುವಂತಹ ಆಸೆಯನ್ನು ಹೊತ್ತು ಬಂದವಳು ನಾನು.
ಹಾ ಹಾ. ಒಳ್ಳೆಯ ಕಾರ್ಯ.
ಹೌದಾ?
ದೇವರ ದರ್ಶನಕ್ಕೆ ಬರುವುದು.
ಹೌದಪ್ಪ.
ಅಲ್ವಾ?
ಮಾರ್ಗ ಮಧ್ಯದಲ್ಲಿ ಬರುವಾಗ ಆಶ್ಚರ್ಯವೇ ಗೋಚರಿಸಿತು.
ಆ. ಆಶ್ಚರ್ಯವ?
ಹೌದಪ್ಪ.
ಏನಾಯ್ತು?
ಕೆಟ್ಟ ರಕ್ಕಸರಿಬ್ಬರು ನನ್ನನ್ನು ಅಡ್ಡವಿಸಿ ಬಲಾತ್ಕಾರಕ್ಕೆ ಮುಂದಾದವರು.
ಹಾ. ಹಾ. ರಕ್ಕಸರ?
ಹಾ.
ಹಾ.
ಆದ್ರೆ ಉಪಾಯ ಏನೆನ್ನುವುದಾಗಿ ನನಗೆ ತೋಚಲಿಲ್ಲ.
ಹಾ.
ಅವರಿಂದ ತಪ್ಪಿಸಿಕೊಳ್ಬೇಕೆನ್ನುವ ಕಾರಣಕ್ಕಾಗಿ ಓಡಿ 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 ಬಂದವಳು ನಾನಿದ್ದೇನೆ.
ಹಾ. ನೀನು ಓಡೋಡಿ ಬಂದವಳ?
ಹೌದು.
ಹಾ.
ಓಡಿ ಬಂದಾಗ ಮತ್ತೆ ಅಲ್ಲಿ ನೋಡ್ತೇನೆ, ಇಬ್ಬರಿದ್ದ ರಕ್ಕಸರು ನಾಲ್ಕು ಜನ ಆಗಿದ್ದಾರೆ.
ಹಾ. ಹ್ಮ್. ಇಬ್ಬರಿದ್ದವರು ನಾಲ್ಕು ಜನ.
ಹೌದು.
ರಕ್ತ ಬೀಜನ್ ಸಂತಾನದವರ?
ಏನೋ ಗೊತ್ತಿಲ್ಲ.
ಹಾ.
ಬರುವಾಗ ಇಬ್ಬರು ನನ್ನನ್ನು ಅಟ್ಟಿಸಿಕೊಂಡು ಬಂದದ್ದು.
ಹಾ ಹಾ.
ಆ ನಂತರ ನೋಡ್ತೇನೆ, ನಾಲ್ಕು ಜನ ಒಟ್ಟು ಸೇರಿ ಯುದ್ಧ ಮಾಡ್ತಾ ಇದ್ದಾರೆ.
ನಾಲ್ಕು ಜನ
ಯುದ್ಧ ಮಾಡ್ತಾ ಇದ್ದಾರೆ.
ಅವರವರಲ್ಲಿಯೇ ಪ್ರಾರಂಭ ಆದದ್ದು ಅಥವಾ ವಿರೋಧಿಗಳ?
ಅವರವರಲ್ಲೇ ಪ್ರಾರಂಭವಾಗಿದ್ದು ಎನ್ನುವುದಾಗಿ ನನ್ನ ಭಾವನೆ. ಯಾಕಂತ ಹೇಳಿದ್ರೆ, ಹೌದಪ್ಪ.
ನಿನ್ನ ಅನಿಸಿಕೆ? ಹಾ.
ನನಗೆ ಬೇಕು ನನಗೆ ಬೇಕು ಎನ್ನುವ ಕಾರಣಕ್ಕಾಗಿ ಜಗಳ ಮಾಡಿಕೊಂಡ್ರು ಏನು?
ಅಥವಾ ನಿನ್ನನ್ನು ಬಲಾತ್ಕರಿಸುವುದಕ್ಕೆ ಮುಂದಾದಂತ ಆ ಸಮಯದಲ್ಲಿ ಬೇರೆ ಬಂದು ಅಡ್ಡಯಿಸಿದ್ದ ಏನೋ?
ಹ. ಹ. ಏನೂ ಗೊತ್ತಾಗ್ಲಿಲ್ಲ.
ಅಲ್ವಾ?
ಆ ಯುದ್ಧವನ್ನು ನೋಡುವಂತಹ ಸಂದರ್ಭ ಮೂರ್ಛೆ ತಪ್ಪಿ ಬಿದ್ದವಳು ನಾನಿದ್ದೇನೆ.
ಹಾ. ಹಾಗಾಗಿ ಬಿದ್ದವಳ?
ಆ ನಂತರ ನನಗೆ ಏನಾಯ್ತು, ಎಲ್ಲಿ ಹೋದೆ ಎನ್ನುವುದಾಗಿ ಗೊತ್ತಾಗ್ಲಿಲ್ಲ.
ಹಾ. ಹೌದಾ?
ಈಗ ಎದ್ದು ಕಣ್ಬಿಟ್ಟು ನೋಡ್ತೇನೆ, ಮುಂಭಾಗದಲ್ಲಿ ಸಾಕ್ಷಾತ್ ದೇವರು ನಿಂತ ಹಾಗೆ ನೀವು ನಿಂತಿದ್ದೀರಾ.
ಹಾ. ದೇವರು?
ಹಾ.
ಯಾರು?
ಸ್ವಾಮಿ, ನಿಮಗೆ ಹೇಳಿದ್ದು.
ಓ, ನನಗ?
ಯಾಕಂತ ಹೇಳಿದ್ರೆ ಪ್ರಥಮದಲ್ಲಿ ಒಮ್ಮೆ ನಿಮ್ಮನ್ನು ನೋಡಿದಾಗ ಭಯವಾದದ್ದು ಹೌದು, ರಕ್ಕಸರೇ ಇರಬಹುದು ಎನ್ನುವುದಾಗಿ.
ಹಾ. ಹ್ಮ್. ಹಾ.
ಅಲ್ಲ, ಕೆಲವು ಸತಿ ಹೇಳಲಿಕ್ಕಾಗುವುದಿಲ್ಲ.
ಏನೋ
ರಕ್ಕಸರು ಮೋಸಗಾರರು, ವಂಚಕರು ಎನ್ನುವುದಾಗಿ ಹೇಳ್ತಾರೆ.
ಅಂದ್ರೆ ರೂಪ ಬದಲಾಯಿಸುತ್ತಾರೆ ಅಂತ ಅಲ್ವಾ?
ಯಾವ ಸಂದರ್ಭಕ್ಕೆ ಯಾವ ರೂಪದಲ್ಲಿ ಬರ್ತಾರೆ ಅಂತಲೂ ಗೊತ್ತಾಗುವುದಿಲ್ಲ.
ಹಾ.
ಹಾಗಂತ ಭಾವಿಸಿಕೊಂಡದ್ದು.
ಹೌದಾ?
ಆಮೇಲೆ ನಿಮ್ಮ ರೂಪವನ್ನು ನೋಡಿ, ಅಷ್ಟೇ ಅಲ್ಲದೆ ನಿಮ್ಮ ಗುಣ ಸ್ವಭಾವವನ್ನು ನೋಡಿ ಹಾ, ಅರ್ಥ ಮಾಡಿಕೊಂಡವಳು ನಾನಿದ್ದೇನೆ, ನೀವು ರಕ್ಕಸರಲ್ಲ ಎನ್ನುವುದಾಗಿ.
ಹ್ಮ್. ಹ್ಮ್. ಚಲನವಲನ. ಹಾ. ಹಾ. ಹ್ಮ್.
ಹಾಗಾಗಿ ಮತ್ತೊಮ್ಮೆ ನಮಸ್ಕರಿಸಿಕೊಳ್ತಿದ್ದೇನೆ.
ಹ್ಮ್. ಹಾ ಹಾ.
ನನ್ನ ಮಾನ ಪ್ರಾಣವನ್ನು ರಕ್ಷಣೆ ಮಾಡಿದಂತಹ ಪುಣ್ಯಾತ್ಮ ನೀವ್ಯಾರಂತ ಗೊತ್ತಾಗ್ಲಿಲ್ಲ.
ನಾನಾ?
ಹಾ.
ನಾನಾ?
ಹೌದು.
ಯಾರೇ ನೀನು ಸಿಂಧೂಪುರದ ಭಾಗ್ಯವಾರಿಧಿ? ಯಾರೇ ನೀನು ಸಿಂಧುಪುರದ ಭಾಗ್ಯವಾರಿಧಿ? ಯಾರೇ ನೀನು, ಯಾರೇ ನೀನು?
ಯಾರೇ ನೀನು, ಯಾರೇ ನೀನು, ಬಿಂದುಪುರದ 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 ಭಾಗ್ಯವಾರಿಧಿ. ಯಾರೇ ನೀನು, ಯಾರೇ ನೀನು, ಯಾರೇ ನೀನು, ಯಾರೇ ನೀನು, ಯಾರೇ ನೀನು, ಬಿಂದುಪುರದ ಭಾಗ್ಯವಾರಿಧಿ, ಬಿಂದುಪುರದ ಭಾಗ್ಯವಾರಿಧಿ, ಭಾಗ್ಯವಾರಿಧಿ. ಯಾರೇ ಬೀಳು ಒಂದು ಬಿಡದೆ ರತುನ ಶ್ರೀನಿಧಿಗೆ.
ಯಾ.
ಯಾರೇ ಬೀಳು ಒಂದು ಬಿಡದೆ, ಯಾರೇ ಬೀಳು, ಯಾರೇ ಬೀಳು, ಯಾರೇ ಬೀಳು ಒಂದು ಬಿಡದೆ ರತುನ ಶ್ರೀನಿಧಿ. ಬೀಳು ರತುನ ಶ್ರೀನಿಧಿ, ಬೀಳು ರತುನ ಶ್ರೀನಿಧಿ. ಯಾರೇ ಬೀಳು ಒಂದು ಬಿಡದೆ ರತುನ ಶ್ರೀನಿಧಿ, ಓ ಭಾಗ್ಯವಾರಿಧಿ, ರತುನ ಶ್ರೀನಿಧಿ. ನೀರೆ ನಿನ್ನ ರೂಪ ಸಿರಿಗೆ ಸೋತೆ ನೀ ದಿನ. ನೀರೆ ನಿನ್ನ ರೂಪ ಸಿರಿಗೆ, ನೀರೆ ನಿನ್ನ ರೂಪ ಸಿರಿಗೆ, ನೀರೆ ನಿನ್ನ ರೂಪ ಸಿರಿಗೆ ಸೋತೆ ನೀ ದಿನ, ಸೋತೆ ನೀ ದಿನ. ನೀರೆ ನಿನ್ನ ರೂಪ ಸಿರಿಗೆ, ರೂಪ ಸಿರಿಗೆ, ರೂಪ ಸಿರಿಗೆ, ರೂಪ ಸಿರಿಗೆ, ರೂಪ ಸಿರಿಗೆ, ರೂಪ ಸಿರಿಗೆ, ರೂಪ ಸಿರಿಗೆ ಸೋತೆ ನೀ ದಿನ, ನಾ ಸೋತೆ ನೀ ದಿನ, ನಾ ಸೋತೆ ನೀ ದಿನ.
ನೀರೇ.
ನೀರೆ ನಿನ್ನ ರೂಪ ಸಿರಿಗೆ, ನಿನ್ನ ರೂಪ ಸಿರಿಗೆ, ನಿನ್ನ ರೂಪ ಸಿರಿಗೆ, ರೂಪ ಸಿರಿಗೆ, ರೂಪ ಸಿರಿಗೆ, ರೂಪ ಸಿರಿಗೆ ಸೋತೆ ನೀ ದಿನ. ಸಾ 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 ಸೋತೆ ನೀ ದಿನ, ನಾ ಸೋತೆ ನೀ ದಿನ. ಬಾರೆ ಬಳಿಗೆ ಬಾಹು ಬಂದ ಸೇರು ಪಾವನ, ಬಾರೆ ಬಳಿಗೆ, ಬಾರೆ ಬಳಿಗೆ, ಬಾರೆ ಬಳಿಗೆ, ಬಾರೆ ಬಳಿಗೆ, ಬಾರೆ ಬಳಿಗೆ ಬಾಹು ಬಂದ ಸೇರು ಪಾವನ ಬಾಹು ಬಂದ, ಸೇರು ಪಾವನ ಬಾಹು ಬಂದ, ಸೇರು ಪಾವನ ಬಾಹು ಬಂದ, ಸೇರು ಪಾವನ. ಸಿರಿಗೆ ಸೋತೆ ನೀದಿನ, ಸಿರಿಗೆ ಸೋತೆ ನೀದಿನ, ಸೇರು ಬಾಳು ಪಾವನ, ಸೇರು ಬಾಳು ಪಾವನ, ನಾಥ ನೀದಿನ. ಬಾರೆ ಬಳಿಗೆ ಬಾಹು ಬಂದ, ಬಾರೆ ಬಳಿಗೆ ಬಾಹು ಬಂದ, ಬಾರೆ ಬಳಿಗೆ ಬಾಹು ಬಂದ, ಬಾರೆ ಬಳಿಗೆ ಬಾಹು ಬಂದ, ಸೇರು ಪಾವನ ಎನ್ನ ಸೇರು ಪಾವನ, ನಾ ನೀನ್ ಸೇರು ಪಾವನ. ನೀರಿ ನಿನ್ನ ರೂಪದಿರಿಗೆ, ನೀರಿ ನಿನ್ನ ರೂಪದಿರಿಗೆ, ನೀರಿ ವಾ ನೀರಿ, ನೀರಿ ನಿನ್ನ ರೂಪದಿರಿಗೆ, ಸೋತೆ ನೀರಿನ ರೂಪದಿರಿಗೆ, ಸೋತೆ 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 ನೀದಿನ. ಬಾರೆ ಬಳಿಗೆ ಬಾಹು ಬಂದ, ಬಾರೆ ಬಳಿಗೆ ಬಾಹು ಬಂದ, ಬಾಹು ಬಂದ, ಬಾಹು ಬಂದ, ಬಾಹು ಬಂದ, ಬಾಹು ಬಂದ, ಸೇರು ಪಾವನ. ಬಾರೆ ಬಳಿಗೆ ಬಾಹು ಬಂದ, ಸೇರು ಪಾವನ, ಎನ್ನ ಸೇರು ಪಾವನ, ನಾ ಸೋತೆ ದಿನ, ನೀ ಸೇರು ಪಾವನ, ನಾ ಸೋತೆ ದಿನ, ಸೇರು ಪಾವನ.
ಯಾರೇ ನೀನು ಬಿಂದುಪುರದ ಭಾಗ್ಯವಾರಿಧಿ, ಯಾರೇ ಬೇಡು ಒಂದು ಬಿಡದೆ ರತನ ಶ್ರೀನಿಧಿ, ಯಾರೇ ಬೇಡು ಒಂದು ಬಿಡದೆ ರತನ ಶ್ರೀನಿಧಿ, ಓ ಭಾಗ್ಯವಾರಿಧಿ ರತನ ಶ್ರೀನಿಧಿ. ಬಾರೆ ಬಳಿಗೆ ಬಾಹು ಬಂದ, ಬಾರೆ ಬಳಿಗೆ ಬಾಹು ಬಂದ, ಬಾಹು ಬಂದ, ಬಾಹು ಬಂದ, ಬಾಹು ಬಂದ, ಬಾಹು ಸೇರು ಮಾವನ ಸೋತೆ ನೀನು ಎನ್ನ ಸೇರು ಮಾವನ. ಯಾರೇ ನೀ ಯಾರೇ, ಯಾರೇ ನೀನು ಬಿಂದುಪುರದ ಭಾಗ್ಯವಾರಿಧಿ ರತ್ನ ಶ್ರೀನಿಧಿ, ಭಾಗ್ಯವಾರಿಧಿ. ಯಾರೇ ನೀನು ಬಿಂದುಪುರದ ಭಾಗ್ಯವಾರಿಧಿ, ಭಾಗ್ಯವಾರಿಧಿ.